ರಾಮನಗರದಲ್ಲಿ ನಡು ರಸ್ತೆಯಲ್ಲಿ ಕಿತ್ತಾಡಿಕೊಂಡ ಪೊಲೀಸರು. ಒನ್ ವೇ ವಿಚಾರವಾಗಿ ಐಜೂರು ವೃತ್ತದಲ್ಲಿ ಮಾತಿನ ಚಕಮಕಿ ನಡೆದಿದೆ. ಒನ್ ವೇ ವಿಚಾರದಲ್ಲಿ ಐಜೂರು ವೃತ್ತದಲ್ಲಿ ಮಾತಿನ ಚಕಮಕಿ ನಡೆದಿದೆ. ರಾಮನಗರದಲ್ಲಿ ಒಂದು ಪ್ರಮುಖವಾದಂಥ ವೃತ್ತ ಅದು ಐಜೂರು ವೃತ್ತ. ಒನ್ ವೇಲ್ ಬಂದಿರಬಹುದು, ಹಂಗಾಗಿ ಇಲ್ಲಿ ಮಾತಿನ ಚಕಮಕಿ ನಡೆದಿದೆ. ರಾಮನಗರ ಪುರ ಠಾಣೆಯ ಮಹಿಳಾ ಪೇದೆ ರುಕ್ಮಿಣಿ ಪಾಟೀಲ್, ಸಂಚಾರ ಠಾಣೆ ಪೇದೆ ಮೋಹನ್ ಕುಮಾರ್ ನಡುವೆ ವಾಗ್ವಾದ. ಪೊಲೀಸರ ನಡುವೆ ಇದು, ಜನಸಾಮಾನ್ಯರಲ್ಲ. ರಾಂಗ್ ರೂಟ್ನಲ್ಲಿ ಬಂದಿದ್ದ ಮಹಿಳಾ ಪೇದೆ ರುಕ್ಮಿಣಿಗೆ ಮೋಹನ್ ಪ್ರಶ್ನೆ ಮಾಡಿದ್ದಾರೆ. ರುಕ್ಮಿಣಿ ತಡೆದು ಪ್ರಶ್ನೆ ಮಾಡಿದ ಸಂಚಾರಿ ಠಾಣೆ ಪಿಸಿ ಮೋಹನ್ ಕುಮಾರ್ ಒನ್ ವೇ ಪ್ರಶ್ನೆ ಮಾಡಿದ್ದಕ್ಕೆ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಸ್ಥಳೀಯರು ಹಾಗೂ ಎಎಸ್ಐ ಸಮಾಧಾನ ಪಡಿಸಿದ್ರು, ಪೇದೆಗಳು ಮಾತ್ರ ಪೆದ್ ಪೆದ್ರಂಗ ಆಡಿದ್ದಾರೆ. ರಾಂಗ್ ರೂಟ್ನಲ್ಲಿ ಬಂದು ವಾಗ್ವಾದ ಮಾಡಿದ ಮಹಿಳಾ ಪೇದೆ. ರಾಂಗ್ ರೂಟ್ನಲ್ಲಿ ಮಹಿಳಾ ಪೇದೆ ಬಂದಿದ್ದೇ ತಪ್ಪು. ಇದರ ನಡುವೆ ಅವ್ರ ಜೊತೆಗೆ ಮಾತಿನ ಚಕಮಕಿ ಬೇರೆ ಶುರು ಮಾಡಿದಾರಂತೆ. ಅದೇ ಜನಸಾಮಾನ್ಯರು ರಾಂಗ್ ರೂಟ್ನಲ್ಲಿ ಬಂದ್ಬಿಟ್ರೆ ಐನೂರೋ ಸಾವಿರನೋ ಎರಡು ಸಾವಿರನೋ ಕಿತ್ಕೊಂಡು ಕಳ್ಸಲ್ವಾ? ರುಕ್ಮಿಣಿ ಮೋಹನ್, ರುಕ್ಮಿಣಿ ಅವರಿಗೆ ಮೋಹನ್ ಅವ್ರು ಪ್ರಶ್ನೆ ಮಾಡ್ತಾರಂತೆ. ರುಕ್ಮಿಣಿಯನ್ನ ತಡೆದು ಸಂಚಾರಿ ಠಾಣೆ ಪೊಲೀಸ್ ಪ್ರಶ್ನೆ ಮಾಡಿದ್ದಕ್ಕೆ ಅವ್ರ ಜೊತೆಗೆ ಜಗಳಕ್ಕೆ ನಿಂತು ಬಿಡ್ತಾರಂತೆ ಇವರು ರುಕ್ಮಿಣಿ ಅವರು. ಆಗ ಸ್ಥಳೀಯರು ಬಂದು ಸಮಾಧಾನ ಮಾಡಿದ್ದಾರೆ. ಏ ಬಿಡ್ರಿ ಹೋಗ್ಲಿ, ಯಾಕೆ ಜಗಳ ಮಾಡ್ತೀರಾ, ಬಿಟ್ಬಿಡಿ ಅಂತ ಹೇಳಿದ್ರು ಕೂಡ ಸ್ಥಳೀಯರಿಂದ ಬುದ್ಧಿ ಹೇಳಿಸ್ಕೊಂಡಿದ್ದಾರೆ ಈ ಪೊಲೀಸ್ನವ್ರು. ನೋಡಿ ಎಂಥ ವಿಪರ್ಯಾಸ ನೋಡಿ. ಅಲ್ಲಿ ರಾಂಗ್ ರೂಟ್ನಲ್ಲಿ ಬಂದಿದ್ದು ಅಲ್ಲದೆ ಅಲ್ಲಿ ಪೊಲೀಸ್ನವ್ರ ಜೊತೆಗೆ ಈ ಪೇದೆ ವಾಗ್ವಾದಕ್ಕೆ ಇಳಿದಿರೋದು.
ಏ ಬಾರ ಕೇಶವ ಹಿಂದೆ. ಏ
ಸ್ವಲ್ಪ ಹಿಂಗೆ ಹಿಂಗೆ ಮೇಡಮ್ ತೆಗಿ. ಒಳ್ಳೆ ಕ್ವಾಲಿಟಿ. ತೆಗಿತಲ್ಲ ಬಾಸು, ನನ್ಗೆ ಹೆಲ್ಪ್ ಮಾಡೋದು ಆಗ್ತಾನೆ ಅಲ್ಲ ಸರ್.
ಬಾರಪ್ಪ ಹಿಂದೆ, ಬಾರಪ್ಪ ಬಾರಪ್ಪ.
ಇವನ್ ಯಾಕಾತ? ಹೋಯ್ತಾ ಇರೋದು ಇರೋದು. ಹಾ, ಆಯ್ತು. ಅಲ್ಲ, ನಾವು ಬಾರಪ್ಪ ಹಿಂದೆ, ಬರಪ್ಪ ಬಾರಪ್ಪ.